ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇದು ರಾತ್ರಿಯ ಲೈವ್ ಆಗಿರುತ್ತೆ. ರಾತ್ರಿ 2 ಗಂಟೆಗೆ ಲೈವಲ್ಲಿ ಏನು ನಡೀತಾ ಇದೆ ಅದನ್ನು ನಿಮಗೆ ತಿಳಿಸ್ತಿರೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಲ್ಲಿ ನೋಡ್ಬೋದು ಎಲ್ಲ ಗ್ಯಾಂಗ್ ಕೂತ್ಕೊಂಡಿದೆ, ಸಂಗೀತ ಮಾತ್ರ ಇಲ್ಲ ಇಲ್ಲಿ, ಉಳಿದವರು ಎಲ್ಲರೂ ಇದ್ದಾರೆ. ಸಂಗೀತ ಅವರು ಯಾವ ಏನಕ್ಕೋ ಹೋದರು, ಇಲ್ಲೇ ಕೂತಿದ್ರು ಆ್ಯಕ್ಚುಲಿ ಅವರು ಹೋಗ್ಬಿಟ್ರು. ಇವಾಗ ಇಲ್ಲಿ ಸಂಗೀತ ಮತ್ತು ಪ್ರತಾಪ್ ಮ್ಯಾಟ್ರನ್ನ ತೆಗಿತಾ ಇದ್ದಾರೆ. ಫಸ್ಟು ವರ್ತೂರು ಸಂತೋಷ್ ಅವರು, ನಾಳೆ ಕಿಚ್ಚ ಸುದೀಪ್ ಅವರು ಬರ್ತಾರೆ ಸರ್, ನನಗಂತೂ ತುಂಬ ಭಯ ಅಪ್ಪ, ಹೋದ ಸರ್ತಿ ಸರಿಯಾಗಿ ಕ್ಲಾಸ್ ತೊಗೊಂಡ್ರು ನನಗೆ ಶನಿವಾರ ಭಾನುವಾರ ಮಾತ್ರ ಹೆವಿ ಭಯ ಆಗುತ್ತೆ ಅಂತ ವರ್ತೂರು ಸಂತೋಷ್ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮ್ಯಾಟ್ರ್ ಶಿಫ್ಟ್ ಆಗುತ್ತೆ ಡೈರೆಕ್ಟ್ ಸಂಗೀತ ಮತ್ತು ಪ್ರತಾಪ್ ಅಕ್ಕ ತಮ್ಮನ ಸಂಬಂಧದ ಬಗ್ಗೆ ಬೆಳೆಯುತ್ತೆ. ಇದೊಂಥರ ಫೇಕ್ ಅಣ್ಣ ಇದು. ಅಲ್ಲ, ಪ್ರತಾಪ್ ಅಷ್ಟು ಹೋದ್ರೂ ಪ್ರತಾಪ್ ಪಾಪ ದೀದಿ ದೀದಿ ಅಂತ ಎಷ್ಟು ಕೇರ್ ಮಾಡ್ತಾಯಿದ್ದ, ಹಿಂದೆನೇ ಓಡಾಡ್ತಾ ಇದ್ದ, ತುಂಬ ಒಂದು ಪ್ರೀತಿ ತೋರಿಸ್ತಾ ಇದ್ದೆ ಸಂಗೀತ ಮೇಲೆ. ಮೊನ್ನೆ ಟಾಸ್ಕ್ ಮೇಲೆ ಆಯ್ಕೆ ಮಾಡಿಲ್ಲ ಅಂತ ಪ್ರತಾಪ್ ಪಾಪ ಅಷ್ಟೊಂದೇನು ಬೇಜಾರಾಗಿಲ್ಲ, ಸ್ವಲ್ಪ ಮಾತಾಡೋದು ಬಿಟ್ಟಿದ್ದ. ಆಮೇಲೆ ಮತ್ತೆ ಮಾತಾಡ್ದ. ಸಂಗೀತ ಅದು ಎಂಥ ಈಗೋ, ಎಂಥ ಒಂದು ಈಗೋ ಇರಬೇಕಣ್ಣ, ಒಂದೇ ಒಂದು ಮಾತು ಕೂಡ ತೆಗೆದಿಲ್ಲ. ಬರೀ ಹಾಂ ಪ್ರತಾಪ್ ಹುಷಾರಿಲ್ವಾ, ಹಾಂ ಹಾಂ, ಎಷ್ಟು ಸಿಂಪಲಾಗಂದರೆ ಅದೇ ಸಂಗೀತ ಏನಾದರೂ ಫುಡ್ ಪಾಯ್ಸನ್ ಆಗಿ ಹೋಗಿದ್ರಂದರೆ ಅವನು ಅದು ಎಷ್ಟು ಕೇರ್ ಮಾಡ್ತಿದ್ನೋ. ಇಲ್ಲೇ ಗೊತ್ತಾಗುತ್ತೆ ಸಂಗೀತಗೆ ಅದು ಎಷ್ಟು ಈಗೋ ಇರಬೇಕಂತ ನಿಜವಾಗ್ಲೂ ಅಂತ ಇಲ್ಲಿ ತುಕಾಲಿ ಸಂತೋಷ್ ಅವ್ರು ಹೇಳ್ತಾ ಇದ್ದಾರೆ. 100ಕ್ಕೆ 100 ಸತ್ಯಪ್ಪ. ನಾನಂತೂ ಇವ್ರಿಬ್ಬರದು ಜೊತೇಲಿ ಇರೋದು ನೋಡಿಬಿಟ್ರೆ ಫುಲ್ ಶಾಕ್ ಆಗಿಬಿಟ್ಟಿದ್ದೆ. ಕಾರ್ತಿಕ್ ಅವ್ರು ಹೇಳ್ತಾರೆ, ಇವಾಗ ನೋಡಿದ್ರೆ ಏನು ನೆನಪು ಕೂಡ ತೆಗಿತಾರಲ್ಲ, ಇವಾಗಲೇ ಸ್ವಲ್ಪ ಒಂದು ನಿಮಿಷ ಮಾತಾಡಿದ್ರು ಅದು ಬೇಕೋ ಬೇಡವಾ ಅಂತ. ಬಟ್ ಪ್ರತಾಪ್ ಹಂಗಲ್ಲ ಪಾಪ, ಅವ್ನು ಒಳ್ಳೆ ಮನುಷ್ಯ, ಕರೆಕ್ಟಾಗಿ ಬರೀ ಸಂಗೀತ ದೀದಿ ದೀದಿ ಅಂದ್ಕೊಂಡು ತುಂಬ ಒಂದು ಹಾನೆಸ್ಟಾಗಿದ್ದ. ಇವ್ರು ನೋಡಿದ್ರೆ ಏನು ಕ್ಯಾರೇ ಇಲ್ಲ, ಹೋಗು ಕ್ಯಾಪ್ಟನ್ ಆಗಲಿ ಆಗಲಿ ಅಂತ ಅವ್ನು ಎಷ್ಟು ಆಸೆ ಇಟ್ಕೊಂಡಿದ್ದ ಪ್ರತಾಪ್. ಇವಾಗ ನೋಡಿದ್ರೆ ಪ್ರತಾಪದ ಒಂದು ನೆನಪು ಕೂಡ ತೊಗೊಂಡಿಲ್ಲ. ಸಿರಿ ಮ್ಯಾಮ್ ಅವರಿಗೆ thanks ಹೇಳ್ತಾಳೆ, ಪ್ರತಾಪ್ಗೆ ಒಂದೇ ಒಂದು ಹೆಸರು ಕೂಡ ನೆನಪು ಮಾಡ್ಕೊಂಡು.